ಮಾಧ್ಯಮ ಮಿತ್ರರಿಗೆ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದ ಯಾಕೆಂದ್ರೆ ಒಂದು ಅಳೆಟ್ಟರೆ ಒಂದು ಕೆಟ್ ಕನ್ಸ್ ಅಂತ ಎಲ್ಲ ಮಾಡ್ತಿದ್ದೀವಿ ಇವತ್ತು ಯಾವ್ದು ನೆಟ್ ಮಾಡ್ಕೊಳ್ಳೋದು ಬೇಡ ಅದಕ್ಕೆ ಸಪೋರ್ಟ್ ಮಾಡಿದ್ರೆ ನೆಟ್ ಮಾಡ್ಕೊಳ್ಳೇ ಬೇಕು ಇಲ್ಲಾಂದ್ರೆ ಸಪೋರ್ಟ್ ಇರೋದ್ರೆ ಯಾರಿಗೂ ಆಗಲ್ಲ ಮಾಧ್ಯಮ ಮಿತ್ರರಿಂದ ಹಿಡಿದು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ರ ಇಲ್ಲಾಂದ್ರೆ ನಾನು ಮತ್ತೆ ಸಿನಿಮಾ ಮಾಡಾಕ್ ಆಗ್ತಿರ್ಲಿಲ್ಲ ಇದಕ್ಕೆ ವಿಶೇಷವಾಗಿ ಸ್ಪೆಷಲ್ ಥ್ಯಾಂಕ್ಸ್ ಎಲ್ಲರಿಗೂ ನಾವು ಎನ್ ಆರ್ ರಮೇಶ್ ಹೇಳಲೇಬೇಕು ಅವ್ರಿಗೆ ಹೇಳಬೇಕು ಆಮೇಲೆ ಶಿವಕುಮಾರ್ ನಾಯಕ್ ಸರ್ ಆಮೇಲೆ ಪ್ರತಿಯೊಬ್ಬರು ನಮ್ಮ ಕೆ ರಾಮನಾರಾಯಣ್ ಸರ್ ಎಲ್ಲರೂ ಕೂಡ ಮೀಟ್ ಮಾಡಿದ್ರೆ ಎಲ್ಲರೂ ಕೂಡ ಒಳ್ಳೊಳ್ಳೆ ಸಪೋರ್ಟ್ ಮಾಡಿದ್ರು ವಿಶೇಷವಾಗಿ ಆಲ್ ಓವರ್ ಕರ್ನಾಟಕ ಕರ್ನಾಟಕ ಜನತೆ ದರ್ಶನ್ ಸರ್ ಮತ್ತೆ ದರ್ಶನ್ ಸರ್ ಫ್ಯಾನ್ಸ್ ಶಿವೇಣ್ಣವರು ಮತ್ತೆ ಶಿವಣ್ಣವರ ಫ್ಯಾನ್ಸ್ ಮತ್ತೆ ಧ್ರುವೇಣ ಫ್ಯಾನ್ಸ್ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು ಇಲ್ಲಿಂದಲೇ ಕೂಡ ಎಲ್ಲರಿಗೂ ನಮಸ್ಕಾರ ಮಾಡ್ತೀವಿ ಸಪೋರ್ಟ್ ಮಾಡ್ಲಿಕ್ಕೆ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದೇ ಎಲ್ಲರಿಗೂ ಕೂಡ ಒಂದು ಫೋನ್ ಅಲ್ಲಿ ಇದ್ದರೆ ಹೇಳಿದೆ ನಮ್ಮ ಎಲ್ಲರಿಗೂ ಕೂಡ ಒಂದು ಶಿಕ್ಷಣವರಿಗೆ ನಾವು ಸುಮಾರು ಒಂದು ಏಳು ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದೀವಿ ಈಗ ತಲವರ್ಪೇಟೆ ಒಂದು ಕೂಡ ಡಬ್ಬಿಂಗ್ ಮುಗಿತು ಫುಲ್ ವರ್ಷ ಅವ್ರ ಜೊತೆ ಸಿನಿಮಾ ಪೂರ್ತಿ ಒಂದು ಸ್ನೇಹಿತರ ಒಂದು ಪಾತ್ರ ಒಂದು ಲೀಡರ್ ಅವ್ರ ಜೊತೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ತುಂಬಾ ಖುಷಿ ಆಗಿದೆ ಥ್ಯಾಂಕ್ಸ್ ಅಣ್ಣ ಒಂದು ಆಶೀರ್ವಾದ ಬಂದಿದೆ ಹಾಗೆ ಅಮ್ಮ ಒಂದೇ ಒಂದು ಯಾರು ಕೂಡ ಒಂದೇ ಒಂದು ಕಾಲದಲ್ಲಿ ಯಾರು ಕೂಡ ಬರಲ್ಲ ಆಗಲ್ಲ ಅಂತ ಹೇಳಿದ ಎಲ್ಲರೂ ಕೂಡ ಅಮ್ಮ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳ್ತೀನಿ ಆಮೇಲೆ ಹಿರಿಯ ನಟರಾದಂತಹ ಉಮೇಶ್ ಅಣ್ಣ ಅವರು ಅವರ ಒಂದು ಆಶೀರ್ವಾದ ತುಂಬಾ ಖುಷಿ ಆಗುತ್ತೆ ಥ್ಯಾಂಕ್ಸ್ ಅಣ್ಣ ಬಂದಿದ್ದಕ್ಕೆ ಹಾಗೆ ಕರುಸು ಬಣ್ಣ ಅಣ್ಣ ಥ್ಯಾಂಕ್ಸ್ ಅಣ್ಣ ಅವ್ರದೊಂದು ಆಲ್ಮೋಸ್ಟ್ ಇದು ಮೂರನೇ ಸಿನಿಮಾ ಇದು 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 ಒಂದು ಕ್ಯಾರೆಕ್ಟರ್ ಇದೆ ಸುಬಣ್ಣ ಅವರಿಗೆ ನಮ್ಮ ಕುಟುಂಬದಲ್ಲಿ ಕೀಡೆ ಅವ್ರದ್ದು ಅಂತ ಒಂದು ಅಪರ ಮಾಡಿ ಹಾಕಿದ್ರೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ ಖಂಡಿತ ಥ್ಯಾಂಕ್ಸ್ ಅಣ್ಣ ಆಮೇಲೆ ನಮ್ಮ ನಿರ್ಮಾಪಕರು ಕೆ ಎಂ ಅಡ್ವಾನ್ಸ್ ಸರ್ ಇದಕ್ಕೆ ಎರಡನೇ ಸಿನಿಮಾ ನಾವು ಮಾಡ್ತಾ ಇರೋದು ನಮ್ಮ ಸ್ವಾಮಿಗೌಡರು ಅಂತ ಅವರ ಔಟ್ ಹೋಗಿದ್ದಾರೆ ಇಬ್ರು ಸೇರಿ ಅವ್ರು ಮನಸ್ ಮಾಡಿ ನಾನು ರಾಜ್ಯಸಭೆ ಸರ್ಣಿ ಅಂತ ಒಂದು ಡಿಸ್ಕಶನ್ ಕಿತ್ತಾಕಿದ್ದಾದ್ಮೇಲೆ ಏನು ಮಾಡೋದು ಹಿಂಗೆ ಏನು ಕಥೆ ಅಂತ ಒಂದು ಒಳ್ಳೆ ಕಥೆ ತಂದ್ರು ಅದು ಏನು ಈಗಿನ್ ನಡೆದಿರೋಂತ ಒಂದು ಕಥೆ ಏನೋ ಬೇಡಿ ಅಂತ ನೋಡ್ಬಿಟ್ಟು ಇದನ್ನ ಏನೋ ಸೇರಿಸ್ಬಿಟ್ಟ ಅಂತ ಅನ್ಕೊಬೇಡಿ ಒಂದು ಚಿಕ್ಕದ ಒಂದು ಐವತ್ತು ಪರ್ಸೆಂಟ್ ಅಷ್ಟೇ ಇರುತ್ತೆ ಮಿಕ್ಕಿದೆಲ್ಲ ಸಿನಿಮಾಟಿಕ್ ಆಗಿ ಚೆನ್ನಾಗಿ ಬರ್ದಿದ್ರೆ ಟ್ರೈನ್ ಟ್ರಾವೆಲ್ ಅನ್ನೋದು ಏನ್ ಕಟ್ಟಿರೋದು ದೊಡ್ಡ ಟೀಮ್ ಇದೆ ಮ್ಯೂಸಿಕ್ ಡೈರೆಕ್ಟರ್ ಪ್ರತಿಯೊಬ್ರು ಒಂದು ದೊಡ್ಡ ಟೀಮ್ ಇದೆ ಕುಂಬ್ಳ ಕೈಯಾಗವ್ರಿಗೂ ಸಿನಿಮಾ ರಿವೀಲ್ ಮಾಡೋದೇ ಬೇಡ ಅಂತ ನಾವೇ ಸಸ್ಪೆನ್ಸ್ ಆಗಿ ಇಟ್ಬಿಟ್ಟಿದ್ವಿ ಯಾಕೆಂದ್ರೆ ಹೋದ್ ಸತಿ ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿ ಡೈರೆಕ್ಟರ್ ಎರಡ್ ಎರಡ್ ಮೂರ್ ಮೂರ್ ಜನ ಚೇಂಜ್ ಆದ್ರು ಹಾಗಾಗಿ ಈ ಸಲ ಸಿನಿಮಾ ಕುಂಬಳಕಾಯಿ ಆಗೋರ್ಗು ಯಾವ್ದೇ ಕಾರಣಕ್ಕೂ ನಾವು ಯಾವ್ದು ರಿಲೀವ್ ಮಾಡೋದೇ ಬೇಡ ಅಂತ ನಿರ್ಮಾಪಕರು ನಾವು ರೈತರು ಎಲ್ಲರೂ ಕೂಡ ಡಿಸ್ಕಶನ್ ಮಾಡಿದ್ವಿ ಒಂದು ಹೊಸ ಸುದ್ದಿಯಲ್ಲಿ ಪ್ರತಿ ಶೀಘ್ರದಲ್ಲಿ ಎಲ್ಲರೂ ಕೂಡ ತಂಡ ಬರ್ತೀವಿ ಈಗ ಕತೆ ಹೇಳೋದಾದ್ರೆ ಒಂದು ಮಾಸ್ ಒಂದು ಕಾಮಿಡಿ ಒಂದು ಎಮೋಷನಲ್ ಮಿಕ್ಸ್ ಆಗಿರುವಂತ ಸಿನಿಮಾ ಮೂರ್ತರಸ ಇದು ತುಂಬಾ ಒಳ್ಳೆ ಸಸ್ಪೆನ್ಸ್ ಆಗಿ ಒಂದು ಚೆನ್ನಾಗಿ ಹೋಗ್ತಿದೆ ಇದ್ರ ಕತೆ ಇನ್ನು ನಮ್ಮ ಹದಿನೈದು ಸರ್ ಕ್ಲಿಯರ್ ಆಗುತ್ತೆ ವಿಚಾರಣೆ ಸಿನಿಮಾ ಅಕುಲ್ ಅವರ ನಿರ್ದೇಶನ ರಮೇಶ್ ಸರ್ ಒಂದು ನಿರ್ಮಾಣ ಅದು ಒಂದು ಎರಡು ವರ್ಷ ಮುಂಚೆ ಮುಗಿಸಿದ್ದೆ ಸ್ವಲ್ಪ ಏರ್ ಇರೋದ್ರಿಂದ ಸ್ವಲ್ಪ ಕ್ಯಾಚ್ಪ್ ಹೋಗ್ತಿತ್ತು ಇವಾಗ ಮುಗಿಸಿ ಕುಂದಿ ಮುಗಿಸಿ ರಿಲೀಸಿಂಗ್ ಆಲ್ಮೋಸ್ಟ್ ಡಬ್ಬಿಂಗ್ ರೆಡಿ ಇದೆ ಸಿನಿಮಾ ಆಮೇಲೆ ಈ ಈ ವಿಚಾರದಲ್ಲಿ ನೆನ್ಕಬೇಕು ಅಂದ್ರೆ ನಾನು ಮೇನ್ ನಮ್ಮ ನಿರ್ಮಾಪಕರು ಸಂತೋಷ್ ಸರ್ ಮತ್ತೆ ವಿದ್ಯಾಕ ಅವರ ಒಂದು ಆಶೀರ್ವಾದ ಮತ್ತೆ ನಮ್ಮ ಗಾಡ್ ಫಾದರ್ ನಮ್ಮ ಯೋಗರಾಜ್ ಭಟ್ ಸರ್ ಕೆ ರಾಮನಾರಾಯಣ್ ಸರ್ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು ಹಾಗೆ ವಿಶೇಷವಾಗಿ ನಮ್ಮ ಸುಧೀಂದ್ರ ವೆಂಕಟೇಶನ ಹಾಗೂ ಅನಿಲ್ ಯಾದವರೇ ನಮಸ್ತೆ ಎಲ್ಲಿ ಇದ್ರೆ ಗೊತ್ತಿಲ್ಲ ತುಂಬಾ ಥ್ಯಾಂಕ್ಸ್ ಥ್ಯಾಂಕ್ ಯು